ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಜನವರಿ 19, 2026ರಂದು ನಂಜನಗೂಡು ತಾಲೂಕಿನ ಸುತ್ತೂರು ಜಾತ್ರೆಯಲ್ಲಿ ಕೃಷಿ ಮೇಳ, ದನಗಳ ಜಾತ್ರೆ ಸಮಾರೋಪ ಸಮಾರಂಭದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ಮಾತನಾಡಿದರು. ಸುತ್ತೂರು ಶಿವರಾತ್ರಿ ದೇಶಿಕೇಂದ್ರ ಶ್ರೀಗಳು ಸೇರಿದಂತೆ ಇತರ ಗಣ್ಯರು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು.
ನನಗೆ ಇದೊಂದು ಸುವರ್ಣ ಅವಕಾಶ ಅಂತ ಹೇಳೋದು ಕೂಡ ತಪ್ಪಾಗಲಾರದು. ಜೀವನದಲ್ಲಿ ಅನೇಕ ಆಕಸ್ಮಿಕ ಸಂದರ್ಭಗಳು ಬರ್ತವೆ. ಆದರೆ ಈ ದಿನ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮಿಗಳವರ ಆಶೀರ್ವಾದ ಪಡೀಲಿಕ್ಕೆ ಇಲ್ಲಿ ಬಂದಾಗ ನೀವಿದ್ದು ಹೋಗಲೇಬೇಕು ಅಂತ ನನಗೆ ನಿರ್ದೇಶನ ನೀಡಿದರು. ಈ ಒಂದು ಸಂದರ್ಭದಲ್ಲಿ ನನ್ನ ಜೀವನದಲ್ಲಿ ಇದೊಂದು ಅತ್ಯಂತ ಅಮೋಘವಾದಂಥ ಅಮೃತ ಗಳಿಗೆ ಅಂತ ನಾನು ಭಾವಿಸಿದ್ದೇನೆ. ಈ ಒಂದು ಸಂದರ್ಭದಲ್ಲಿ ನಾನು ಹೆಚ್ಚು ಹೇಳಲಿಕ್ಕೆ ಹೋಗೋದಿಲ್ಲ. ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ತಮ್ಮ ಕ್ಷೇತ್ರದ ಮೂಲಕ ಇಡೀ ವಿಶ್ವದಲ್ಲೇ ಯಾವುದಾದ್ರೂ ಒಂದು ಸಂಸ್ಥೆ, ಅದು ವಿದ್ಯಾಸಂಸ್ಥೆ, ವಿದ್ಯಾ ಶಿಕ್ಷಣ ಕ್ಷೇತ್ರ ಇರ್ಬೋದು, ವೈದ್ಯಕೀಯ ಕ್ಷೇತ್ರ ಇರ್ಬೋದು, ಧಾರ್ಮಿಕ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಕ್ಷೇತ್ರ ಇರ್ಬೋದು, ಸಾಂಸ್ಕೃತಿಕ ಕ್ಷೇತ್ರ ಇರ್ಬೋದು, ಕೃಷಿ ಕ್ಷೇತ್ರ ಇರ್ಬೋದು, ಯಾವುದೇ ನೀವು ಕ್ಷೇತ್ರ ತಗೊಂಡ್ರು ಕೂಡ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಸಾಮಾನ್ಯವಾಗಿ ಒಂದು ಸರ್ಕಾರ ಏನು ಮಾಡಬೇಕು ಅದಕ್ಕಿಂತ ಹೆಚ್ಚಾಗಿ ಒಂದು ಸ್ವಯಂ ಸಂಸ್ಥೆ ಒಂದು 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 ಮಠಾಧೀಶರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇಡೀ ರಾಷ್ಟ್ರದಲ್ಲೇ ಇದು ಮೊಟ್ಟ ಮೊದಲನೇ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು ಅಂತ ನಾನು ಭಾವಿಸಿದ್ದೇನೆ.
ಸುತ್ತೂರು ಮಠದ ಒಂದು ಜಾತ್ರೆ ಅಂತ ಹೇಳಿದ್ರೆ ಅದಕ್ಕೆ ಆದಂಥ ಒಂದು ವೈಭವ ಮತ್ತು ಅದಕ್ಕೆ ಆದಂಥ ಒಂದು ಪ್ರತಿಷ್ಠೆ ಇರುವಂಥದ್ದಾಗಿದೆ. ಈ ಒಂದು ಜಾತ್ರೆಯ ಮಹೋತ್ಸವದಲ್ಲಿ ಏನು ಹಲವಾರು ವಿವಿಧ ನಮ್ಮ ನಾಡಿನ, ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳ ಬಗ್ಗೆ ಮತ್ತು ಇಲ್ಲಿಯ ಬದುಕಿನ ಬಗ್ಗೆ ಮತ್ತು ಜನರ ಜೀವನಕ್ಕೆ ಹತ್ತಿರ ಇರ್ತಕ್ಕಂಥ ವಿಷಯಗಳ ಬಗ್ಗೆ ಇಲ್ಲಿ ನಾನಾ ರೀತಿಯ ಕಾರ್ಯಕ್ರಮಗಳು, ಅದು ಧಾರ್ಮಿಕ ಇರ್ಬೋದು, ಸಾಂಸ್ಕೃತಿಕ ಇರ್ಬೋದು, ಕ್ರೀಡೆ ಅಥವಾ ಪಾರಂಪರಿಕವಾದಂಥ ವಿಷಯಗಳಿರ್ಬೋದು ಮತ್ತು ಅನೇಕ ವೈಜ್ಞಾನಿಕ ವಿಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳು ಕೂಡ, ಕೃಷಿ ಇತ್ಯಾದಿ ಇದೆಲ್ಲವನ್ನು ಸೇರಿಸಿ ಜನರಿಗೆ ಅವರವರ ಅಭಿರುಚಿ ಮತ್ತು ಅವರಲ್ಲಿರುವಂಥ ಆಸಕ್ತಿ ಅನುಸಾರ ಇಲ್ಲಿ ಬಂದು ಅದರ ಬಗ್ಗೆ ತಿಳ್ಕೊಳ್ಳುವಂಥದ್ದು ಮತ್ತು ಅನುಭವಿಸುವಂಥದ್ದು ಎಲ್ಲವೂ ಕೂಡ ಅವಕಾಶ ಸಿಕ್ಕುವಂಥದ್ದು. ಯಾವುದಾದ್ರೂ ಒಂದು ಜಾತ್ರೆ ಇದ್ರೆ ಅದು ನಮ್ಮ ಸುತ್ತೂರಿನ ಜಾತ್ರಾ ಮಹೋತ್ಸವ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಬಹುಶಃ ಇದಕ್ಕೆ ಈ ಕಾರಣದಿಂದ ಪ್ರತಿ ವರ್ಷ ಇಲ್ಲಿ ಎಲ್ಲರೂ ಕೂಡ ಇದ್ರಲ್ಲಿ ಬಂದು ನಾವು ಭಾಗವಹಿಸಬೇಕು, ನೋಡಬೇಕು, ತಿಳ್ಕೋಬೇಕು ಅಂತ ಒಂದು ಆಸಕ್ತಿಯಿಂದ ಬರ್ತಕ್ಕಂಥದ್ದು ಆಗಿದೆ. ಇದಕ್ಕೆ ಕಾರಣಕರ್ತರು ನಮ್ಮ ಪೂಜ್ಯ ಸ್ವಾಮೀಜಿಗಳು. ಅವರ ಒಂದು ಮಾರ್ಗದರ್ಶನ, ಅವರ ಒಂದು ನೇತೃತ್ವ, ಅವರ ದೂರದೃಷ್ಟಿ ಮತ್ತು ಎಲ್ಲರನ್ನು ಕೂಡ ಪ್ರೀತಿಸುವಂತ, ಒಗ್ಗೂಡಿಸುವಂತ ಒಂದು ಏನು ಅವರಲ್ಲಿರುವಂಥ ಒಂದು ಭಾವನೆಗಳೇನಿದೆ ಅದು ಎಲ್ಲರನ್ನು ಕೂಡ ಇಲ್ಲಿಗೆ ಬರಮಾಡುವಂಥದ್ದಾಗ್ತದೆ. ಮತ್ತು ಅತ್ಯಂತ ಒಂದು ವಿಶೇಷವಾದಂಥ ವಾತಾವರಣದಲ್ಲಿ ಈ ಜಾತ್ರಾ ಮಹೋತ್ಸವ ನಡೀತದೆ. ಇಲ್ಲಿ ನಾನು ನೋಡ್ತಾ ಇದ್ದೆ ಅನೇಕ ಕಾರ್ಯಕ್ರಮಗಳು, ಕುಸ್ತಿ ಪಂದ್ಯಾವಳಿ ನಿನ್ನೆ ನಡೆದಿದೆ, ಭಜನಾ ಮೇಳ ಮತ್ತು ಕೃಷಿ ವಿಚಾರ ಸಂಕಿರಣ, ಅದೇ ರೀತಿಯಾಗಿ ಬೇರೆ ಬೇರೆ ಧಾರ್ಮಿಕ ಕಾರ್ಯಕ್ರಮಗಳು, ಅಭಿವೃದ್ಧಿಯ ವಿಚಾರದ ಬಗ್ಗೆ ಗೋಷ್ಠಿಗಳು ಮತ್ತು ಬೇರೆ ಬೇರೆ ಧಾರ್ಮಿಕ ವಿಚಾರಗಳ ಬಗ್ಗೆನೂ ಕೂಡ ಕಾರ್ಯಕ್ರಮ, ನಮ್ಮ ಮುಂದಿನ ಭವಿಷ್ಯದ ಬಗ್ಗೆ ಹೇಗೆ ಆಹಾರ ಭದ್ರತೆನ ಸೃಷ್ಟಿ ಮಾಡ್ಕೋಬೇಕು, ಕೃಷಿಯನ್ನ ಯಾವ ರೀತಿಯಾಗಿ ನಾವು ಬೆಳೆಸ್ಕೋಬೇಕು, ಮುಂದಿನ ಬೆಳವಣಿಗೆಗಳೇನಿದೆ, ಇಂದು ಏನು ಹೊಸ ಹೊಸ ಒಂದು ಪದ್ಧತಿಗಳು ಮತ್ತು ಪ್ರಯೋಗಗಳು ನಡೀತಾ ಇದೆ, ಎಲ್ಲ ವಿಷಯದ ಬಗ್ಗೆ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ನಮಗೆ ನೋಡೋದಕ್ಕೆ ಅವಕಾಶ ಸಿಗ್ತದೆ. ಆದ್ರಿಂದ ಇದು ನಿಜವಾಗ್ಲೂ ಕೂಡ ಒಂದು ಜನಸ್ನೇಹಿ, ಜನಪರವಾಗಿರ್ತಕ್ಕಂಥ ಜಾತ್ರಾ ಮಹೋತ್ಸವ. ಇವತ್ತು ಕೃಷಿಗೆ ಸಂಬಂಧಪಟ್ಟಿರ್ತಕ್ಕಂಥ ಅನೇಕ ಜನರಿಗೆ ಇಲ್ಲಿ ರೇಷ್ಮೆ ಇರ್ಬೋದು, ಹೈನುಗಾರಿಕೆ ಇರ್ಬೋದು, ಈ ರೀತಿಯಾಗಿ ಪಶುಸಂಗೋಪನೆ, ಕೃಷಿ ಇತ್ಯಾದಿ ಇಂಥವ್ರಿಗೆಲ್ಲರಿಗೂ ಕೂಡ ಯಾರ್ಯಾರು ಒಳ್ಳೊಳ್ಳೆ ಪ್ರದರ್ಶನ ಮಾಡಿದ್ದಾರೆ, ಯಾರು ಒಳ್ಳೆ ರೀತಿಯಲ್ಲಿ ಇದರಲ್ಲಿ ಭಾಗವಹಿಸಿದ್ದಾರೆ ಅಂಥವ್ರಿಗೂ ಕೂಡ ಗುರುತಿಸಿ ಇವತ್ತು ಅವ್ರಿಗೆ ಪ್ರಶಸ್ತಿಯನ್ನ ನೀಡುವಂಥದ್ದು ಕೂಡ ಈಗ ತಾನೇ ವೇದಿಕೆ ಮೇಲೆ ನಡೆದಿದೆ. ನಮ್ಮ ದೇಶ ದೊಡ್ಡ ದೇಶ, ಇಲ್ಲಿ ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ಜನಸಂಖ್ಯೆ ಇರುವಂಥ ದೇಶ ಅಂತ ಹೇಳಿದ್ರೆ ಅದು ನಮ್ಮ ಭಾರತ ದೇಶ. ಆದ್ರಿಂದ ನಮ್ಮ ಅತ್ಯಂತ ಮುಖ್ಯವಾದಂಥ ಸಂಪನ್ಮೂಲ ಏನು ಅಂತ ಹೇಳಿದ್ರೆ ಅದು ನಮ್ಮ ಮಾನವ ಸಂಪನ್ಮೂಲ. ಈ ದೇಶ ಸಂಪೂರ್ಣವಾಗಿ ಅಭಿವೃದ್ಧಿ ಆಗಬೇಕು ಅಂತ ಏನು ಒಂದು ಕನಸಿನಲ್ಲಿ ದಶಕಗಳಿಂದ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಈ ದೇಶ ಅಭಿವೃದ್ಧಿಶೀಲ ದೇಶ ಆಗಬೇಕು, ಪ್ರತಿಯೊಬ್ಬರು ಕೂಡ ಇಲ್ಲಿ ಒಂದು ಸಮಾನವಾದಂಥ ಅವಕಾಶಗಳು ಸಿಗುವಂಥದ್ದಾಗಬೇಕು, ಒಂದು ಒಳ್ಳೆಯ ಜೀವನ ನಡೆಸ್ತಕ್ಕಂಥ ಒಂದು ಸಾಮರ್ಥ್ಯ ಪ್ರತಿಯೊಬ್ಬರಿಗೂ ಕೂಡ ಸಿಗಬೇಕು ಮತ್ತು ಒಂದು ಎಲ್ಲ ಬಡತನದ ನಿರ್ಮೂಲನೆ ಮತ್ತು ನಮ್ಮ ಭೇದ ಭಾವಗಳ ವ್ಯತ್ಯಾಸಗಳ ಅದನ್ನು ಹೋಗಲಾಡಿಸುವಂಥದ್ದು ಇದೆಲ್ಲ ಆಗಬೇಕು ಅಂತಾನೆ ಎಲ್ಲರ ಒಂದು ಪ್ರಯತ್ನ. ಸ್ವಾತಂತ್ರ್ಯ ಬಂದ ನಂತರ, ಸ್ವತಂತ್ರ ಪೂರ್ವದಿಂದ ಸ್ವತಂತ್ರ ನಂತರ ಕೂಡ ಈ ಪ್ರಯತ್ನಗಳು ಮಾಡ್ಕೊಂಡು ಬಂದಿದ್ದೇವೆ. ಸಾಕಷ್ಟು ವಿಶ್ವ ಮಟ್ಟದಲ್ಲಿ ಇವತ್ತು ನಮಗೆ ನಮ್ಮ ದೇಶಕ್ಕೆ ಒಂದು ಹೆಸರಿದೆ. ನಮಗೆ ಭಾರತ ದೇಶ ಅಂತ ಹೇಳಿದ್ರೆ ಇದು ಈ ವಿಶ್ವದಲ್ಲಿ ಒಂದು ಆಧುನಿಕ ಮತ್ತು ಶಕ್ತಿಶಾಲಿಯಾದಂಥ ರಾಷ್ಟ್ರ ಆಗಿ ಹೊರ ಹೊಮ್ಮುತ್ತಾ ಇದೆ ಅಂತ ಇಡೀ ವಿಶ್ವದಲ್ಲೇ ನಮ್ಮ ದೇಶದ ಬಗ್ಗೆ ಒಂದು ಗೌರವ ಇದೆ. ಇಲ್ಲಿಯ ಜನ ಎಲ್ಲಿ ಯಾವುದೇ ದೇಶಕ್ಕೆ ಹೋದರೂ ಕೂಡ ಅಲ್ಲಿ ಆ ದೇಶದ ಬೆಳವಣಿಗೆ ಕೂಡ ಅಲ್ಲಿ ಅವರು ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಮತ್ತು ಅವರ ಒಂದು ಯಾವುದೇ ದೇಶಕ್ಕೆ ಹೋದ್ರೆ ಅಲ್ಲಿ ನಮ್ಮ ಜನ ಅಲ್ಲಿ ಅನೇಕ ರೀತಿಯಾಗಿ ಗೌರವವನ್ನು ತರ್ತಕ್ಕಂಥದ್ದು ಕೂಡ ಒಂದು ಮಾಡ್ತಕ್ಕಂಥ ಒಂದು ಇವತ್ತಿನ ದಿವಸ ನಡೆದಿರುವಂಥದ್ದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.